ಇದ್ರಲ್ಲಿ 4 Hidden Features ಇದೆ. ಅದ್ ಹೆಳಿದ್ರೆ ನಿಮ್ಗೆ ನೋಡಿ ₹200 ಕೊಡ್ತೀನಿ ಬ್ರೋ.
ಓಕೆ ಓಕೆ ಬ್ರೋ.
ಏ ಏನ್ ಬ್ರೋ ಮೇಲೆ ಬರ್ತಿರಲ್ಲ ಬ್ರೋ?
ಹೌದು ಬ್ರೋ.
ಏ ಬ್ರೋ, ಇದು ನಮ್ TREX ಇರಲ್ಲ ಬ್ರೋ.
ಹೌದು ಬ್ರೋ.
ಎಷ್ಟು ದಿವಸ ಆಯ್ತು ಬ್ರೋ ತಾಂಡಿ?
6 ತಿಂಗಳಾಯ್ತು ಬ್ರೋ ತಗೊಂಡು.
ಬ್ರೋ ನಿಮ್ಗೊಂದು ಆಫರ್ ಕೊಡ್ತೀನಿ ನೋಡಿ. ಇದ್ರಲ್ಲಿ 4 Hidden Features ಇದೆ. ಅದ್ ಹೆಳಿದ್ರೆ ನಿಮ್ಗೆ ನೋಡಿ ₹200 ಕೊಡ್ತೀನಿ ಬ್ರೋ, ಕ್ಯಾಶ್ ಕೊಡ್ತೀನಿ ಬ್ರೋ.
ಓಕೆ ಓಕೆ ಬ್ರೋ. ಓಕೆ, ಅದು
ಐಡಿಯಾ ಏನಾದ್ರು ಗೊತ್ತಾ ಬ್ರೋ ನಿಮ್ಗೆ? ಥಿಂಕ್ ಮಾಡಿ ಬ್ರೋ, ಥಿಂಕ್ ಮಾಡಿ.
ಗೊತ್ತಿಲ್ಲ ಬ್ರೋ, ಅದು ಹೆಂಗೆ ಬ್ರೋ?
6 ಮಂತ್ಸ್ ಇಂದ ಯೂಸ್ ಮಾಡ್ತಿದ್ದೀರಲ್ಲ, ಥಿಂಕ್ ಮಾಡಿ ಬ್ರೋ, ಏನೇನು Hidden Features ಇದೆ ಅಂತ ಹೇಳಿ.
ಓಕೆ ಬ್ರೋ, ಗೊತ್ತಿಲ್ಲ ಬ್ರೋ, ಅದು ಹೆಂಗೆ ಮಾಡೋದು ಬ್ರೋ?
ಬ್ರೋ ಬನ್ನಿ ಬ್ರೋ, ನಾನು ಹೇಳ್ಕೊಡ್ತೀನಿ ಬ್ರೋ. ಫಸ್ಟ್ Hidden Feature ಬಂದ್ಬಿಟ್ಟು ನಿಮಗೆ ಇದರಲ್ಲಿ ಟೈಮ್ ತೋರಿಸುತ್ತೆ ಬ್ರೋ, ಓಕೆನಾ ಬ್ರೋ?
Okay bro.
And next ಇದರಲ್ಲಿ ವಾಕ್ ಮೋಡ್ ಅಂತಾನೂ ಬರುತ್ತೆ ಬ್ರೋ.
Okay okay okay
ನೋಡಿ ನಿಮಗೆ ವಾಕ್ ಮೋಡ್ ಆನ್ ಮಾಡಿ ತೋರಿಸ್ತೀನಿ ನೋಡಿ ಬ್ರೋ. ಇಲ್ಲಿ walk mode ಅಂತ ಬರುತ್ತೆ ಬ್ರೋ. ಇನ್ನು ಥರ್ಡ್ ಬಂದ್ಬಿಟ್ಟು ನಿಮಗೆ ಇದರಲ್ಲಿ ಕ್ರೂಸ್ ಕಂಟ್ರೋಲ್ ಬರುತ್ತೆ ಬ್ರೋ. ನೀವು pedal sensor on ಮಾಡಿಬಿಟ್ಟು ನೋಡಿ, ಇದು long press ಮಾಡೋ ಇಟ್ಕೊಂಡ್ರೆ ನಿಮಗೆ ಕ್ರೂಸ್ ಕಂಟ್ರೋಲ್ ಆನ್ ಆಗುತ್ತೆ ಬ್ರೋ, ಓಕೆನಾ ಬ್ರೋ?
okay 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 bro.
ಇನ್ನು ಫೋರ್ತ್ Hidden Feature ಬಂದ್ಬಿಟ್ಟು ನಿಮಗೆ ಫ್ರಂಟಲ್ಲಿ ಕ್ವಿಕ್ ರಿಲೀಸ್ ಬರುತ್ತೆ ಬ್ರೋ.
Okay bro.
ಅದು ಬಂದ್ಬಿಟ್ಟು ನಿಮ್ಗೆ ಪಂಚರ್ ಆಗಿರೋ ಟೈಮಲ್ಲಿ ನಿಮಗೆ ಆರಾಮಾಗಿ ವೀಲ್ ಬಿಚ್ಕೊಂಡು ಆರಾಮಾಗಿ ತಗೊಂಡೋಗ್ಬೋದು ಬ್ರೋ.
Okay,
ನಿಮಗೆ ಈ Features ಬಗ್ಗೆ ಗೊತ್ತಿತ್ತಾ ಬ್ರೋ?
ಗೊತ್ತಿಲ್ಲ ಬ್ರೋ. Thanks ಬ್ರೋ, ಹೇಳ್ಕೊಟ್ಟಿದ್ದಕ್ಕೆ ತುಂಬ thanks bro.
ಓಕೆ ಬ್ರೋ, ನಿಮಗೂ ಈ ಥರ ಇನ್ಫಾರ್ಮೇಷನ್ ಬೇಕಂದ್ರೆ ಬೇಗ ಬೇಗ ನಮ್ಮ ಪೇಜ್ನ ಫಾಲೋ ಮಾಡ್ಕೊಳ್ಳಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇದ್ರೆ ನೆಮ್ಮದಿಯಾಗಿರ್ಬೇಕು.